ಅವ್ರಿಗೂ ಹುಷಾರಿಲ್ಲ ಅಮ್ಮ. ಏನಮ್ಮ ನೀವು ಯಾರು ಗೊತ್ತಿಲ್ಲಮ್ಮ ಇಲ್ಲಿ. ಏನಮ್ಮ ಅಲ್ಲಿಗೆ ಒಬ್ಬ ಜಿಲ್ಲಾ ಉಸ್ತುವಾರಿ ಇದು, ಮಂತ್ರಿ ಇದು, ಇಂಥ ಸಜ್ಜದಲ್ಲಿ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ, ನೀವು ಆಸ್ಪತ್ರೆ ಹತ್ರ ಇರ್ತೀನಿ ಅಂದ್ರೆ ನೀವು ಇಲ್ಲ, ನಿಮ್ಮ ಸಿ ಒ ಇಲ್ಲ, ಇಲ್ಲ ಒಬ್ಬ ಡಿಪಾರ್ಟ್ಮೆಂಟ್ನಲ್ಲಿ ಯಾರಿದ್ದಾರೆ ನೀರಾವರಿ ಇವರು ಒಬ್ರು ಗತಿ ಇಲ್ಲ, ಆರ್ ಡಿ ಪಿ ಆರ್ ಯಾವರೂ ಇಲ್ಲ. ಡಿ ಎಚ್ ಏನು, ಡಿ ಎಚ್ ಓ ಕುಡಿಯೋ ನೀರಿಗೂ ಏನು ಸಂಬಂಧಪ್ಪ? ನೀರು ಕೊಡೋರು ಯಾರಪ್ಪ? ಅಲ್ಲಪ್ಪ, ಚೆನ್ನೈನಲ್ಲಿ ನಾನು ಬರ್ತೀನಂತ ಹೇಳಿಲ್ಲ, ಚಿನ್ನೇನಹಳ್ಳಿಗೆ ನಾನು ಬರ್ತೀನಂತ ಹೇಳಿಲ್ಲ. ಇಲ್ಲಪ್ಪ, ಖಂಡಿತ ನಾನು ಡಿ ಸಿಗೆ ಹೇಳಿದ್ದೀನಿ. ಇಲ್ಲಿ ಯಾವನು ಗೊತ್ತಿಲ್ಲ. ಮೊದ್ಲು ಇದನ್ನು ಸೆಟ್ರೇಟ್ ಮಾಡದೆ ಹೋದ್ರೆ ನಾನು ನನಗೂ ಸ್ವಲ್ಪ ನಂದೇ ಆದಂತ ಇದಿದೆಯಪ್ಪ. ಯಾವ ಒಬ್ಬ ಅಧಿಕಾರಿ ಇಲ್ಲ ನಿಮ್ಮನು. ಏನ್ ಡಿ ಎಚ್ ಓಗೆ ಏನ್ ಸಂಬಂಧ ಇದು? ನೀರು ಕೊಟ್ಟಿರೋದು ಕಂಟಾಮಿನೇಷನ್ ನೀರು ಕೊಟ್ಟಿರೋದು ಆರ್ ಡಿ ಪಿ ಆರ್ನವರು. It is your look after. ಇಲ್ಲಪ್ಪ, ನಾನು ನಿಮ್ಗೆ ಹೇಳಿಲ್ಲ, ನನ್ನ ಟೂರ್ ಪ್ರೋಗ್ರಾಮಲ್ಲಿ ಇರೋದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಷ್ಟೇ. ನೀವು ಯಾವುದಕ್ಕೋ ಏನೋ ಯಾರೋ ಬರ್ತಾರೆ ಅಂತ ಹೋಗ್ಬಿಟ್ಟು ನಾನು ಮನ್ಕೊಂಡು ಹೋಗಿ ಹಾಕಕ್ ಆಗೋದಿಲ್ಲಪ್ಪ. ನೀವು ಬೇಡ್ರಪ್ಪ, ಇದು ದಯವಿಟ್ಟು ಬೇಡಿ. ನಾನು ಒಬ್ಬ ನಾನು ಒಬ್ಬ ಎಂ ಪಿ ಆಗಿ ಮಾತಾಡ್ತೀನಿ ಇಲ್ಲಿ, ದಯವಿಟ್ಟು. ನಾನು ಆಸ್ಪತ್ರೆಯಲ್ಲಿ ಇದ್ದೀನಿ, ನೀನು ಯಾವನೂ ಇಲ್ಲ, ನಿಮ್ಮ ಅಧಿಕಾರಿಗಳಿಲ್ಲ, ಯಾರೂ ಇಲ್ಲ. ಒಬ್ಬ ಡಿ ಎಚ್ ಒ ಇದ್ದಾನೆ, ಒಬ್ಬ ಡಿಸ್ಟ್ರಿಕ್ಟ್ ಆಸ್ಪತ್ರೆ ಡಾಕ್ಟರ್ ಇದ್ದಾನೆ, ಅವ್ರಿಬ್ರು ಬಿಟ್ರೆ ಇನ್ಯಾರು ಗೊತ್ತಿಲ್ಲ, ಯಾರು ಇಲ್ಲ, ಯಾರು ಇಲ್ಲ ಪ್ರಭು. ನೋ ಬಡಿ is, no ಬಡಿ is. ಇದು ಆಗ್ಬಾರ್ದಪ್ಪ ಅಲ್ಲಿ, ಒಳ್ಳೇದಲ್ಲ ಇದು. ಜನಗಳನ್ನ ನೀವು ಈ ತರ ಹೂವು ಇಟ್ಟಾಕೋದ್ರೆ ಜನ ಇನ್ನೂ ಏನೇನು ನಡ್ಬೇಕೋ ಇಡ್ತಾರೆ ಆಮೇಲೆ ನೋಡ್ರಪ್ಪ, ಇದಾಗಬಾರ್ದು ಈ ತರ. ನೀವು ಒಬ್ಬ ನಾನು ಅದಾಗಿರೋದು ಅದೇ ಇಲ್ಲಿ ಇವಾಗ ಯಾರು ಇಲ್ಲ. ನಿನಗೆ ನಾನು ಹೇಳಿಲ್ಲ ಪ್ರಭು, ನಿಮ್ಗೆ ಹೇಳಿಲ್ಲ, ನಾನು ನಿಮ್ಗೆ ಹೇಳಿದೆ ಬಾರಪ್ಪ ಅಲ್ಲಿ ಇರ್ತೀನಿ ಅಂದೆ. ನಾನು ಚೆನ್ನೈನಳ್ಳಿಗೆ ಹೇಳಿಲ್ಲ, ನೀವು ಇನ್ಯಾರು ಬರ್ತಾರೆ ಅಂತ ಹೋಗಿದ್ದೀರಿ, ನನ್ನ ಸಂಬಂಧ ಇಲ್ಲದನ್ನ ಮುಚ್ಚಬೇಡಿ. ನೀವು ಕೂಡ ಯಾವ ಬ್ಯಾಕ್ಗ್ರೌಂಡಲ್ಲಿ ಬಂದಿದ್ದೀರಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಹೌದಪ್ಪ, ಮಠಕ್ಕೆ ಹೋಗಿ ಬರ್ತೀವಿ, ಯಾವನು ಒಬ್ಬ ಗತಿ ಇಲ್ರಿ. ಡಿ ಎಚ್ ನಿಮ್ ಡಿ ಸಿನೂ ಇಲ್ಲ, ಡಿ ಎಚ್ ಹೋಗಿ ಏನ್ರಿ ಸಂಬಂಧ? ಆತ ನೋಡಿದ್ರೆ ಅವನೇನು ಏನು ಕೆಲಸ ಮಾಡ್ತಾನೆ ಅನ್ನೋ ಭಾವನೆನೂ ಇಲ್ಲ, ಯಾವುದೋ ಕಾಲದಲ್ಲಿ ಇದ್ದಾನೆ ಎಲ್ಲೋ ಒಂದ್ ಕಡೆ ಇವನು. ಹೆಂಗಾರ ಆಯ್ತದಪ್ಪ ಇದು? ಯಾವನು ಇಲ್ರಿ. ಏ ಡಿ ಸಿ ತಗೊಂಡಪ್ಪ ತಗೊಳ್ಳೆ.